ಎಲ್ಲರಿಗೂ ನಮಸ್ಕಾರ, Kinis Vasari YouTube channel ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ನಮ್ಮ ಸಂಡೇ ಐತರ್ದಾನಿಯ ಮೊನ್ನೆಯ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೊಂದು 15-20 ದಿನ ನವರಾತ್ರಿಯ ರಜೆ ಸಿಕ್ತು. ಅದೇ ರೀತಿ ಮೊನ್ನೆ ಗುರುವಾರ 9 ತಾರೀಕಿಂದ ಅವರಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ನನ್ನ ಮಗನಿಗೋಸ್ಕರ ಒಂದು ಟ್ರಿಪ್ಪನ್ನು ಮಾಡಿದ್ದು. ಟ್ರಿಪ್ ಎಂತ ಮಾರೆ, ಒಂದು ಟೈಮ್ ಪಾಸಿಗೆ ಒಂದು ಮಂಗಳೂರಿಗೆ ಒಂದು ರೌಂಡ್ ತಿರುಗಿಕೊಂಡು ಬರೋದು, ಒಂದು ಟ್ರಿಪ್ ಅಂತ ಹೇಳೋದಿಲ್ಲ ಇದಕ್ಕೆ. ನಾವು ಒಂದು 3-4 ವರ್ಷದ ಹಿಂದೆ ಒಂದು ಮೈಸೂರು ಬ್ಯಾಂಗ್ಳೂರು ಟ್ರಿಪ್ ಅಂತ ಮಾಡಿದೆವು. ಹಾಗೆ ಒಂದು 4-5 ದಿನದ ಟ್ರಿಪ್, ಅದಾದರೆ ಭಾರಿ ಗಮ್ಮತ್ತಾಗಿತ್ತು. ಹಾಗೆ GRS fantasy park, ಅದರಲ್ಲಿ ಎಂತ ಸ್ನೋ ಸಿಟಿ ಎಲ್ಲವೂ ಹೋಗಿದ್ದೆವು. ಹಾಗೆ ಅದೇ ಇಲ್ಲಿ ಈಗ ಮಂಗಳೂರಲ್ಲಿ ಫೋರಮ್ ಮಾಲಲ್ಲಿ ಇದೆ ಅಲ್ವಾ ಸ್ನೋ ಸಿಟಿ. ಹಾಗೆ ನನ್ನ ಅಕ್ಕನ ಮಕ್ಕಳಿಗೆ ಒಂದು ಕಾಲ್ ಮಾಡಿ ಸಡನ್ನಾಗಿ ಹೇಳಿದ್ದೆ. ಸಡನ್ ಡಿಸೈಡ್ ಆದದ್ದು ಕೂಡ ಸಂಡೇ ನಮ್ಮದು ಬೆಳಿಗ್ಗೆ, ಹಾಗೆ ಹೋಗೋಣವಾ ಅಂತೇಳಿ. ಹೇಗೂ ವೇಣುಬಾವು ಕೂಡ ಫ್ರೀ ಇದ್ದರು, ನಮ್ಮ ಹೋಟೆಲ್ ಅವತ್ತು ಸಂಡೇ ಕ್ಲೋಸ್ ಅಲ್ಲ. ಹಾಗೆ ನಾನು ಮತ್ತೆ ಡ್ರೈವಿಂಗ್ ಮಾಡಿದರೆ ಏನಿಲ್ಲ, ಎಲ್ಲ ಝೀರೋ ಟ್ರಾಫಿಕ್ ಮಾಡಬೇಕಾದೀತು. ಡ್ರೈವಿಂಗ್ ಬರ್ತದೆ, ಆದರೆ ಅಷ್ಟೇ, ಎಷ್ಟು ಅರ್ಥ ಆಯ್ತಲ್ಲ ನಿಮಗೆ ಹೇಗಂತ. ಝೀರೋ ಟ್ರಾಫಿಕ್ ಮಾಡಬೇಕು ನಾನು ಕಾರ್ ಬಿಟ್ಟರೆ. ಅದಕ್ಕೋಸ್ಕರ ವೇಣುಭಾವನಿಗೂ ಕೂಡ ಒಂದು ಡ್ರೈವಿಂಗ್ಗೆ ಹೇಳಿ, ಬಾವ ಒಂದು ಕರ್ಕೊಂಡೋಗಿ ನಮ್ಮನ್ನು ಮಂಗಳೂರಿಗೆ, ನನ್ನ ಮಗ ಅಂತ ಆಟ ಮಾಡ್ತಾ ಇದ್ದೇನೆ ಅಂತ ಹೇಳಿ ಅವರಿಗೂ ಒಂದು ಕನ್ವಿನ್ಸ್ ಮಾಡಿ ಮತ್ತೆ ನಾವು ಹೊರಟ್ವಿ ಫೋರಮ್ ಮಾಲ್ಗೆ. ಹಾಗೆ ಇಲ್ಲಿ ಸ್ನೋ ಸಿಟಿ ಅಂತ ಇದೆಯಲ್ವ, ಅದಕ್ಕೆ ಒಂದು ರೌಂಡ್ ಹೋಗಿ ಬರೋಣ ಅಲ್ಲಿಗಾದರೂ. ಪಾಪ ತುಂಬ ಹಠ ಮಾಡ್ತಾನೆ, ಅವನಿಗೋಸ್ಕರ ಅಕ್ಕನ ಮಕ್ಕಳಿಗೂ ನಾನು, ಅವರಂತೂ ಬರೋದೇ ಇಲ್ಲ ಅಂತ ಹೇಳಿದರು. ಮತ್ತು ಎಲ್ಲರಿಗೆ ಫೋನ್ ಮಾಡಿ ಮಾಡಿ ಬನ್ನಿ ಮಾರೆ ಹೋಗುವ ಅಂತ ಹೇಳಿ ಒಂದು ತಲೆಯೆಲ್ಲ ತಿಂದು ಮತ್ತೆ ಎಲ್ಲರೂ ಹೊರಟರು. ಆಯಿತು ನಿನ್ನ ಮಗನಿಗೋಸ್ಕರ ಅಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಬಂದರು. ಮತ್ತೆ ಹಾಗೆ ಅರ್ಜುನ್ ಅಥರ್ವ ಇಬ್ಬರು ಕೂಡ ಭಯಂಕರವಾಗಿ ಖುಷಿಯಾಗಿದ್ದಾರೆ. ಹಾಗೆ ಅವರನ್ನು ಕರ್ಕೊಂಡು ಸೀದಾ ಸ್ನೋ ಸಿಟಿಗೆ ಇಲ್ಲಿ ಬಂದ್ವಿ. ಇಲ್ಲಿ ಮಕ್ಕಳಿಗೆ ಡಿಸ್ಕೌಂಟ್ ಇತ್ತು ರಜೆ ಆದದ್ರಿಂದ. ಅದೇ ರೀತಿ ದೊಡ್ಡವರಿಗೆಲ್ಲ 500 ಸಮಥಿಂಗ್ ಇತ್ತು. ಹಾಗೆ ಮತ್ತೆ ಟಿಕೆಟ್ ಎಲ್ಲ ಮಾಡಿಸಿ ಇಲ್ಲಿ ಜಾಕೆಟ್ ಬೂಟ್ ಅದೆಲ್ಲ ಕೊಡ್ತಾರಲ್ವ, ಗ್ಲೌಸ್ ಎಲ್ಲ, ಅದನ್ನೆಲ್ಲ ಹಾಕೊಂಡ್ವಿ. ಫುಲ್ ಬಿಸಿಲಿಗಂತೂ ಬೆವರಿ ಬೆವರಿ ಸುಸ್ತಾಗಿದ್ವಿ ನಾವು ಹೇಗೂ. ಹಾಗೆ ನಮಗೂ ಕೂಡ ಒಳ್ಳೆಯದಾಯಿತು, ಸ್ವಲ್ಪ ಕೋಲ್ಡ್ ಆಗುತ್ತಲ್ಲ ಅಂತ ಹೇಳಿ. ಒಳಗಡೆ ಹೋಗಿ ಒಂದು ಮುಕ್ಕಾಲು ಗಂಟೆ ನಂತರ ಮಾತ್ರ ಮೂಗಲ್ಲಿ ನೀರು ಇಳಿಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಆಗಲಿಲ್ಲ ನಿಲ್ಲಲಿಕ್ಕೆ, ಕೂಡಲೇ ಹೊರಗಡೆ ಬಂದ್ವಿ. ಮಾತ್ರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಬಟ್ ಮೈಸೂರಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಸ್ನೋ ಪಾರ್ಕ್. ಅಲ್ಲಿ ಸ್ವಲ್ಪ ಗೇಮ್ಸ್ ಕೂಡ ಮಕ್ಕಳಿಗೆ ವೆರೈಟೀಸ್ ತುಂಬ ಇದೆ ಎಂಜಾಯ್ ಮಾಡುವಂಥದ್ದು. ಇಲ್ಲೂ ಪರವಾಗಿಲ್ಲ, ಸಾಧಾರಣ ನಮ್ಮ ಊರಿಗೆ, ನಮ್ಮ ಮಂಗಳೂರಿಗೆ ಇದೊಂದು ಒಳ್ಳೆಯದಾಯಿತು ಮಾಡಿದ್ದು. ಮತ್ತು ಊರಲ್ಲಿ ಮಕ್ಕಳನ್ನು ಕರ್ಕೊಂಡೋಗಿ ತಿರುಗುವಂಥ ಪ್ಲೇಸಸ್ ಎಲ್ಲಾದ್ರೂ ಇದ್ದರೆ ದಯವಿಟ್ಟು ಯಾರಾದರೂ ಕಮೆಂಟ್ ಮಾಡ್ಬೋದು. ಹಾಗೆ ನನಗೆ ಗೊತ್ತಿಲ್ಲ ಅಷ್ಟು, ಉಡುಪಿ ಸೈಡ್ ಇರ್ಬೋದು, ಇಲ್ಲಿ ಮಂಗಳೂರು ಸೈಡ್ ಇರ್ಬೋದು. ಹಾಗೆ ಮತ್ತು ಪಿಲಿಕುಳ ಎಲ್ಲ ತುಂಬ ಹೋಗಿದ್ದೇವೆ ನಾವು. ಪಿಲಿಕುಳ ಈಗ ಮಕ್ಕಳು ಬೇಡ ಅಂತ ಹೇಳಿದರು, ತುಂಬ ಸಲ ಹೋಗಿದ್ದೇವಲ್ಲ ಅಂತೇಳಿ. ಹಾಗೆ ಇಲ್ಲಿಂದ ಮತ್ತೆ ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ ಮತ್ತೆ ಕದ್ರಿ ಪಾರ್ಕ್ಗೆ ಹೋಗಿದ್ವಿ. ಅದರ ವೀಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ನಮ್ಮದು ಮಂಗಳೂರು ತುಳುನಾಡು ಅಂತ ಹೇಳಿದರೆ ಹುಲಿವೇಷದ್ದೊಂದು ಮ್ಯೂಸಿಕ್ ನಮಗೆ ಬೀಟ್ಸ್ ಬೇಕೇ ಅಲ್ವಾ. ಸ್ನೋ ಸಿಟಿಯಲ್ಲಿ ರಿಕ್ವೆಸ್ಟ್ ಮಾಡಿ ನಮ್ಮ ಆದಿ ಮತ್ತು ಶಶಾಂಕ್ ಅಲ್ಲಿ ಹುಲಿವೇಷದೊಂದು ಬೀಟ್ಸ್ ಕೂಡ ಅವ್ರ ಹತ್ರ ಹಾಕಿಸಿದ್ರು. ಹಾಗೆ ನೋಡಿ ಇವಾಗ ಒಳಗಡೆ ಹೋಗ್ತೇವೆ. ಕೋಲ್ಡೇನು ಏನು ಕೋಲ್ಡ್ ಆಗ್ತಿಲ್ಲ ನಮಗೆ, ಯಾಕಂದರೆ ಫುಲ್ ಬೆವರಿದ್ದೇವಲ್ಲ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ, ಅದೇ ಖುಷಿ ನನಗೆ. ಮಗ ಹೇಳ್ತಾ ಇದ್ದಾನೆ ಭಾರಿ ಖುಷಿ ಆಯ್ತಮ್ಮ, ಆದರೆ ಇನ್ನೂ ಕೂಡ ಒಂದು 3-4 ದಿನದ ಟ್ರಿಪ್ ಗೋವಾಕ್ಕೆಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿದ. ಆಗೋದಿಲ್ಲ ಮಾರಾಯ, ದೊಡ್ಡ ರಜೆಯಲ್ಲಿ ನೋಡುವ ಅಂತ ಹೇಳಿದೆ. ಹಾಗೆ ಇಲ್ಲಿ ಕೆಫೆ ಕೂಡ ಇದೆ. ಕೆಫೆಯಲ್ಲಿ ನಮಗೆ ಸೂಪ್ ಇರ್ಬೋದು, ಟೀ, ಕಾಫಿ ಅದೆಲ್ಲ ಸಿಗುತ್ತೆ, ಸ್ವಲ್ಪ ಟೆಂಪ್ರೇಚರ್ ಇದು ಮಾಡಲಿಕ್ಕೋಸ್ಕರ. ಹಾಗೆ ನಾವು ಕಾಫಿ, ಅದೇ ರೀತಿ ಸೂಪ್ ಮಕ್ಕಳು ತಗೊಂಡ್ರು ಮತ್ತು ಎಂಜಾಯ್ ಮಾಡ್ತಿದ್ದಾರೆ. ನೀವೇ ನೋಡಿ.
ಅಚ್ಚಾ. ಅರ್ಜುನ್, कशी खुशी वे? वेण भाऊजी कशी शिंकतवा काय नाव आहे? टप्पे तुल्यान खन्ना तुल्यान पुरा दुवार येत सर रब्बा. ठीक ना काय हाय करी. डान्स कर, डान्स अथर्वा मक्षित.
ಅವರು ಹಾಕಿದ ಸಾಂಗ್ಸ್ಗೆಲ್ಲ ಹಾಗೆ ನಾವು ಕುಣಿತಾ ಇದ್ವಿ. ಮತ್ತು ಎಂತ ಮಾಡೋದು, ಎಂಜಾಯ್ ಮಾಡಬೇಕಲ್ಲ ಬಂದದಕ್ಕೆ. ಮಕ್ಕಳಿಗೆ ಒಂದು ಮಂಗ ಮಾಡಿ ಕರ್ಕೊಂಡು ಬಂದದ್ದು, ಎಂತ ಮಾಡೋದು, ಮತ್ತು ಎಂಜಾಯ್ ಮಾಡದೆ ಇರಲಿಕ್ಕೆ ಆಗೋದಿಲ್ಲ. ಅವರೊಟ್ಟಿಗೆ ಸೇರಿ ಒಟ್ಟು ಒಂದು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಹಾಗೆ ಈಗ ಹುಲಿ ವೇಷದ್ದು ಇವರು ರಿಕ್ವೆಸ್ಟ್ ಮಾಡಿದ್ದಾರೆ ಮಕ್ಕಳು, ಅದಕ್ಕೆ ಒಂದು ಹುಲಿ ವೇಷ ಬೀಟ್ಸಿಗೆ ಒಂದೆರಡು ಸ್ಟೆಪ್ ಹಾಕೋಣ ಅಂತೇಳಿ ರೆಡಿ ಆಗ್ತಾ ಇದ್ದೇವೆ. ಇಲ್ಲಿ ಮಕ್ಕಳು ನೋಡಿ ಐಸ್ ಹಿಡ್ಕೊಂಡು ಆಡ್ತಾ ಇದ್ದೇವೆ. ಅವರಂತೂ ಫುಲ್ ಗಮ್ಮತ್ತಲ್ಲಿದ್ದರು. ಅವಳಿಗೂ ಚಳಿ ಆಗೋದಿಲ್ಲ, ಇವನಿಗೂ ಚಳಿ ಆಗೋದಿಲ್ಲ ಅಂತ ಹೇಳಿದ್ರು.
ಶೂ ಶಿಂಕಾಯ್ ನಾವ ಆ ಅಲೆ ಮೇರೆಗೆ ಕಾರ್ ಬೇರೆಗೆ ಇಡೇ ಬರ್ತದ ಐಸು ನೀನು ಕುಲ್ದೇರೆ. ಬಸ್ ಬಸ್.
ಫ್ರೆಂಡ್ಸ್, ಇಲ್ಲಿಗೆ ಸ್ನೋ ಸಿಟಿಯ ಕತೆ ಮುಗೀತು. ಇಲ್ಲಿಂದ ಸೀದಾ ಮತ್ತೆ ಕದ್ರಿ ಪಾರ್ಕಿಗೆ ಅವರನ್ನು ಕರ್ಕೊಂಡು ಹೋಗ್ತೇನೆ ಹೇಳಿದೆ. ಅಲ್ಲಿ ಬಾಲಮಂಗಲ ಟ್ರೈನ್ ಉಂಟಂತೆ, 4 ಗಂಟೆಯಿಂದ ಬಿಡುದಂತ ಹೇಳಿದರು. ಹಾಗೆ ಅದಕ್ಕೆ ಸ್ವಲ್ಪ ಟೈಮ್ ಪಾಸ್ ಆಗಬೇಕಲ್ವ, ಅದಕ್ಕೋಸ್ಕರ ನಾವು ಸೀದಾ ಸ್ಪಾರಿಗೆ ಒಂದು ರೌಂಡೆಲ್ಲ ಹೋಗಿ ಆಮೇಲೆ ಅವರಿಗೆ ಸ್ಟೇಷನರಿ ಎಂಥದ್ದು ಟಾಯ್ಸ್ ಎಲ್ಲ ತಗೊಂಡು ಆಮೇಲೆ ಸೀದಾ ಹೊರಟ್ವಿ. ಫ್ರೆಂಡ್ಸ್, ಕದ್ರಿ ಪಾರ್ಕಿಗೆ ಬರಬೇಕಾದ್ರೆ ಇಲ್ಲಿ ರೈಲಲ್ಲಿ ರೌಂಡೆಲ್ಲ ಆಗ್ತಾಯಿತ್ತು ಟ್ರೈನಲ್ಲಿ. ಹಾಗೆ ರೈಲು ಬಿಡುವವರಿದ್ದಾರಲ್ವ, ಅವ್ರ ಹತ್ರ ಕೇಳಿದೆ ಟೈಮಿಂಗ್ಸ್ ಎಲ್ಲ ಎಂತ ಅಂತ. ಸಪೋಸ್ ನಿಮ್ಗೊಂದು ಇನ್ಫಾರ್ಮೇಷನ್ ಯಾರಿಗಾದರೂ ಸಪೋಸ್ ಹೋಗ್ಲಿಕ್ಕಿದ್ರೆ. ಅದಕ್ಕೆ ಅವ್ರು ಹೇಳಿದರು, ನನಗೆಂತ ಕೆಲಸ ಇಲ್ಲ ಇದ್ದರೆ ಕೆಲವೊಮ್ಮೆ 2 ಗಂಟೆಗೆ ಇಲ್ಲಿ ಸ್ಟಾರ್ಟ್ ಆಗ್ತದೆ ರೈಲ್ ಬಿಡಲಿಕ್ಕಂತೆ, ಆಮೇಲೆ ಇಲ್ಲದಿದ್ದರೆ 4 ಗಂಟೆಗೆ ಟ್ರೈನನ್ನು ಬಿಡ್ತಾರೆ ಅಂತ ಹೇಳಿದರು. ಹಾಗೆ ಮಕ್ಕಳು ನಾವು ಎಲ್ಲ ಮಕ್ಕಳ ಜೊತೆ ಒಂದು ನಾವು ಕೂಡ ದೊಡ್ಡವರು ಕೂಡ ಮಕ್ಕಳಾಗಿ ಇಲ್ಲಿ ಗಮ್ಮತ್ತು ಗೇಮ್ಸ್ ಆಡಿದ್ವಿ. ಹಾಗೆ ಅವರ ಜೊತೆ ಒಂದು ಟ್ರೈನಲ್ಲಿ ರೌಂಡ್ ಆಯಿತು. ಹಾಗೆ ಅವರು ತುಂಬಾ ಎಂಜಾಯ್ ಮಾಡಿದರು.
ಫ್ರೆಂಡ್ಸ್, ಮಕ್ಕಳಿಗೆ ಆಟ ಎಲ್ಲ ಆಡಿ ಫುಲ್ ಸುಸ್ತಾಗಿ ಮತ್ತು ಐಸ್ ಕ್ರೀಮ್ ಬೇಕಂತ ಹೇಳಿದರು. ಹಾಗೆ ಸೀದಾ ಬಂದದ್ದು ನಾವು ನ್ಯಾಚುರಲ್ಸ್ ಐಸ್ ಕ್ರೀಮಿಗೆ. ನ್ಯಾಚುರಲ್ಸಿಗೆ ಬಂದಾಗ ಇಲ್ಲಿ ನಮ್ಮ ಪ್ರೀತಿಯ ಪುಷ್ಪಕ್ಕ ಸಿಕ್ಕಿದ್ರು. ನನ್ನ ಅಮ್ಮನ ಫ್ರೆಂಡ್ ಕೂಡ ಹೌದು, ಹಾಗೆ ನನ್ನ ಮೋಸ್ಟ್ ಫೇವ್ರೇಟ್ ಅವರು. ಅಮ್ಮನ ಪ್ರೀತಿಯನ್ನು ತೋರಿಸುವಂಥ ಪುಷ್ಪಕ್ಕನಿಗೆ ಮೀಟ್ ಆದೆ.
वचा वचा. यो यो नॅचरल वचा भितर वचा.
वचू नायले आम्ही.
पण पळय न्ही पळय.
वचू नायले तुम्ही ಅತ್ತೆ ವಿಚಾರ.
आमी हांगा प्लेट खेळटा.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.